ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ತೋರಿಸೋದ್ರ ಮೂಲಕ, ಅತಿ ಹೆಚ್ಚು ಕಾಂಗ್ರೆಸ್ ಸಂಸದರನ್ನ ಗೆಲ್ಲಿಸೋದ್ರ ಮೂಲಕ ನೀವು siddaramaiah ಅವರ ಕೈನ ಮತ್ತೆ ಬಲಪಡಿಸಬೇಕು. ಆಗ ನಮ್ಗೆ ನೈತಿಕ ಬಲ ಬರುತ್ತೆ. ಮತ್ತೆ siddaramaiah ಅವರು ಶಕ್ತಿ ಹೆಚ್ಚಿ ಮುಂದಿನ 5 ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಮತ್ತೆ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
Karnataka ಸ್ಟುಡಿಯೋಗೆ ಸ್ವಾಗತ. ನಾನು ಬಸವರಾಜು. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಪ್ರಧಾನಿ ಮೋದಿಯವರನ್ನ ಹೊಗಳುತ್ತಾ ಸ್ವಮರ್ದನದ ಸಂತೋಷದಲ್ಲಿ ತೇಲಾಡುವಂತಹ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಗೋಧಿ ಮೀಡಿಯಾದ ಬ್ಯಾಡ್ಜ್ಗಳನ್ನು ಸಾಲಾಗಿ ಪೋಣಿಸಿಕೊಂಡಿರುವಂತಹ ರಾಷ್ಟ್ರೀಯವಾದಿ ಪತ್ರಕರ್ತರಿರುವಂತಹ ಶ್ರೇಷ್ಠ ಮಾಧ್ಯಮಗಳು ಸೌಜನ್ಯ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ತರೋಕಾಗ್ಲಿಲ್ಲ, ನಂದಿನಿ ಪ್ರಕರಣಕ್ಕೆ ಒಂದು ತಾರ್ಕಿಕ ನ್ಯಾಯ ಕೊಡಿಸೋಕಾಗ್ಲಿಲ್ಲ, ದಾನಮ್ಮನಂತಹ ದಾನಮ್ಮನ ವಿಚಾರವನ್ನ ಈ ಮಾಧ್ಯಮಗಳು ತೋರಿಸ್ಲೇ ಇಲ್ಲ. ಇದು ಹೆಣ್ಣು ಮಕ್ಕಳ ವಿಚಾರ. ಗಂಡು ಮಕ್ಕಳ ವಿಚಾರಕ್ಕೆ ಬಂದರೂ ಕೂಡ ಸಾಕಷ್ಟು ವಿಚಾರಗಳನ್ನ ಇವರು ಮುಟ್ಲೇ ಇಲ್ಲ, ಮೂಸ್ಲೂ ಇಲ್ಲ. ಯಾಕಂದ್ರೆ TRP ಇಲ್ಲ ಅಂತ. ನಾಡಿನ ಅತಿ ದೊಡ್ಡ ಸಮುದಾಯ ದಲಿತ ಸಮುದಾಯ ಸ್ವಾಭಿಮಾನದ ಕಿಚ್ಚನ್ನು ಹೊತ್ತಿಸ್ಕೊಂಡು ಇಡೀ ರಾಜಧಾನಿಯ ಬೀದಿಗಳಲ್ಲಿ ಓಡಾಡಿ ನೀಲಿ ಸಮುದ್ರವನ್ನು ಸೃಷ್ಟಿಸಿದಾಗ ಈ ಮಾಧ್ಯಮಗಳು ಮುಟ್ಲೂ ಇಲ್ಲ, ಮೂಸ್ಲೂ ಇಲ್ಲ. ಯಾಕಂದ್ರೆ ಆ ಮಾಧ್ಯಮಗಳಿಗೆ ಬೇಕಿರುವಂಥದ್ದು ಕೇಶವ ಕೃಪಾದ ಎಡಿಟೋರಿಯಲ್ ಕೊಡುವಂತಹ ಕಂಟೆಂಟ್ ಮಾತ್ರ ಅನ್ನೋದಕ್ಕೆ ಸಾಕ್ಷಿ ಈ ಸ್ಟೋರಿ. ಯಾಕೆ ಅನ್ನೋದನ್ನ ಹೇಳ್ತೀನಿ ನೋಡಿ. ಸುದ್ದಿ ಅಂದ್ರೆ 5 W's and 1 H ಇರತ್ತೆ. 5 W's ಅಂದ್ರೆ ಏನು? ಸುದ್ದಿ ಏನಾಯ್ತು, ಎಲ್ಲಾಯ್ತು, ಯಾರಿಂದಾಯ್ತು, ಹೇಗಾಯ್ತು, ಯಾಕಾಯ್ತು, ಇಷ್ಟನ್ನು ಕೂಡ ಸತ್ಯ ಹರಿಶ್ಚಂದ್ರರಂತೆ ಹೇಳಬೇಕಾದಂಥದ್ದು ಪತ್ರಕರ್ತರಾದವರ ಕರ್ತವ್ಯ. ಆದರೆ ಒಂದು ವಿಚಾರ, ವಿಸ್ತಾರಗೊಳ್ಳುತ್ತಿರುವಂತಹ ವಿಷದಲ್ಲಿಯೇ ವಿಷಯವನ್ನ ತಿರುಚಿಬಿಟ್ಟಿದ್ದು ಯಾರು? ಯತೀಂದ್ರ siddaramaiah ಅವರು ಹೇಳಿದ್ದೇನು? ಕುತಂತ್ರದ ಕೋಣೆಯಲ್ಲಿ ಆಗಿದ್ದೇನು? ಮೂರನೇ ವಿಚಾರ, ರಾಷ್ಟ್ರೀಯವಾದಿ ಪತ್ರಕರ್ತರ ನಟ್ಟ ನಡುರಾತ್ರಿಯ ಬೈಟೆಕ್ನ ವಾಸ್ತವಗಳೇನು? ನಾಲ್ಕನೇ ವಿಚಾರ, ಸತ್ಯ ಹೇಳೋಕ್ಕೂ ಆಗದಿದ್ರೂ ಸುಳ್ಳು ಪುಂಗುವ ಪುಂಗವರ ಸಂಪನ್ನರ ಕತೆ, ಅಸಲಿ ಕತೆ ಏನು ಅನ್ನೋದು ನಾವು ಅರ್ಥ ಮಾಡಿಕೊಳ್ಬೇಕು.
ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಅಣ್ಣೇಚಾಕನಹಳ್ಳಿ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯನ್ನ ಉದ್ಘಾಟಿಸಿದ್ದ ಯತೀಂದ್ರ siddaramaiah ಅವರು, ವರುಣಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಮಾತಾಡಿದಂತಹ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಟ್ಟರು. ಆ ಹೇಳಿಕೆಯನ್ನ ಯಾವ ರೀತಿ ತಿರುಚಿದ್ರು? ಪತ್ರಿಕೋದ್ಯಮ ಅಂದ್ರೆ ಏನು? ಒಂದು 8 ವರ್ಷ ಪತ್ರಕರ್ತರಾಗಿ ದುಡಿಯೋದು, 5 ವರ್ಷ ಅನಧಿಕೃತವಾಗಿ ಒಂದು ಪಕ್ಷದ ವಕ್ತಾರರಾಗಿ ಪತ್ರಿಕೋದ್ಯಮದಲ್ಲೇ ಉಳಿಯೋದು, 3 ವರ್ಷ ಮಾತ್ರ ಪ್ರಾಮಾಣಿಕ ಪತ್ರಿಕೋದ್ಯಮವನ್ನು ಮಾಡೋದು, ಕೊನೆಯಲ್ಲಿ ವಕ್ತಾರರಾಗಿಯೋ ಉಪಾಧ್ಯಕ್ಷರಾಗಿಯೋ ಮತ್ತೊಂದು ಮಗದೊಂದು ಆಗಿ ಇಲ್ಲ MP ticket ತಗೊಳ್ಳೋದು ಅಥವಾ MLA ticket ತಗೊಳ್ಳೋದು. ಇಂತಹ ಪತ್ರಿಕೋದ್ಯಮ ಮಾಡೋದಕ್ಕಿಂತ APMC ಮಾರ್ಕೆಟಲ್ಲಿ, KR ಮಾರ್ಕೆಟಲ್ಲಿ ಅಥವಾ ಬಾಳೆಹಣ್ಣು ಮಾರೋದು ಅಥವಾ ಮೂಟೆ ಹೊರೋದು ತುಂಬ ಉತ್ತಮ. ನಾನು ಒಂದು ಸವಾಲನ್ನು ಹಾಕ್ತೀನಿ. ಒಂದು ಸುದ್ದಿವಾಹಿನಿ ಹೇಳುತ್ತೆ, 10 ಕ್ಷೇತ್ರಗಳಲ್ಲಿ ಯತೀಂದ್ರ siddaramaiah ಅವರ ಹೇಳಿಕೆ ಕಾಂಗ್ರೆಸ್ ಅನ್ನ ನಿರ್ನಾಮ ಮಾಡುತ್ತೆ. ಸಾಧ್ಯನಾ ಇದು? ಆಗಲ್ಲ. ಏನಾಯ್ತು? ಯತೀಂದ್ರ siddaramaiah ಅವರು ಹೇಳಿದ್ದೇನು?
ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ತೋರಿಸೋದ್ರ ಮೂಲಕ, ಅತಿ ಹೆಚ್ಚು ಕಾಂಗ್ರೆಸ್ ಸಂಸದರನ್ನ ಗೆಲ್ಲಿಸೋದ್ರ ಮೂಲಕ ನೀವು siddaramaiah ಅವರ ಕೈನ ಮತ್ತೆ ಬಲಪಡಿಸಬೇಕು. ಆಗ ನಮ್ಗೆ ನೈತಿಕ ಬಲ ಬರುತ್ತೆ. ಮತ್ತೆ siddaramaiah ಅವರು ಶಕ್ತಿ ಹೆಚ್ಚಿ ಮುಂದಿನ 5 ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಮತ್ತೆ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲಿ ಎಲ್ಲಾದ್ರೂ siddaramaiah ಅವರ ಪುತ್ರ ಯತೀಂದ್ರ siddaramaiah ಅವರು 5 ವರ್ಷ ನಮ್ಮ ತಂದೆನೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನ ಹೇಳಿದ್ರ? ಹೇಳಿಲ್ಲ. 5 ವರ್ಷ siddaramaiah ಅವರನ್ನು ಬಿಟ್ಟು ಮತ್ತೊಬ್ರು ಬಂದು ಕೂರೋದಿಲ್ಲ ಅಂತ ಹೇಳಿದ್ರ? ಹೇಳಲಿಲ್ಲ. ಈ ಒಂದು ಹೇಳಿಕೆ ಅವ್ರು ಕೇಳ್ತಾರೆ, ನೀವು ಬಲಪಡಿಸಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ರೆ siddaramaiah ಅವರು 5 ವರ್ಷ ಇದೇ ಗ್ಯಾರಂಟಿಗಳನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಒಂದು ಬಲ ಸಿಗತ್ತೆ, ಆ ಸಂದರ್ಭದಲ್ಲಿ ಇವರು ಮುಂದುವರಿತಾರೆ ಅನ್ನೋದನ್ನ ಅಷ್ಟೇ ಹೇಳಿದ್ರು. siddaramaiah ಪೂರ್ಣಾವಧಿ CM ಇಂದ ಯತೀಂದ್ರ, ಒನ್ ಇಂಡಿಯಾ ಕನ್ನಡದ್ದು. ಯತೀಂದ್ರ ಹೇಳಿಕೆ ಒಕ್ಕಲಿಗ ಸಮುದಾಯಕ್ಕೆ ಮಾಡಿದ ವಿದ್ರೋಹ. ಕನ್ನಡಪ್ರಭ, ಉದಯವಾಣಿ, 5 years CM Yathindra ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ siddaramaiah. ಪ್ರಜಾವಾಣಿ, ಯತೀಂದ್ರ ಜವಾಬ್ದಾರಿಯುತ ನಾಯಕ, ಉಪಮುಖ್ಯಮಂತ್ರಿ Dk shivakumar ಅವರ ಹೇಳಿಕೆಯನ್ನ ತಿರುಚೋದು ಬೇಡ. ಪ್ರಜಾವಾಣಿ ಮಾತ್ರ ಈ ಸತ್ಯ ಹೇಳ್ತು. ಪಬ್ಲಿಕ್ ಟಿವಿ, ಯತೀಂದ್ರ ಜವಾಬ್ದಾರಿಯುತ ನಾಯಕ, ಅವರ ಮಾತನ್ನು ತಿರುಚುವ ಅಗತ್ಯವಿಲ್ಲ, ಪಬ್ಲಿಕ್ ಟಿವಿ ಹೇಳ್ತು. ಆದರೆ ಮೈನ್ ಸ್ಟ್ರೀಮ್ ಮೀಡಿಯಾಗಳು ನೋಡಿ, ಅದರಲ್ಲೂ ಮುಖ್ಯವಾಗಿ ವಿಸ್ತಾರಗೊಳ್ಳುತ್ತಿರುವ ವಿಷಯವನ್ನು ತಿರುಚುವಂತಹ ಒಂದು ಮಾಧ್ಯಮ, ಒಂದು ತಪ್ಪಿನಿಂದ 10 ಕ್ಷೇತ್ರ ಕಳೆದುಕೊಳ್ಳುತ್ತಾ ಕಾಂಗ್ರೆಸ್ ಪಡೆ. ಯತೀಂದ್ರ siddaramaiah ಅವರು ಹೇಳಿದ್ದಕ್ಕೂ 10 ಕ್ಷೇತ್ರಗಳು ಇವರು ಕಳ್ಕೊಳ್ಳೋದಕ್ಕೂ ಎತ್ತಣಿಂದೆತ್ತ ಸಂಬಂಧವಯ್ಯ.
ಅನ್ನುವಂತಹ ಪ್ರಶ್ನೆ ಮಾಡಬೇಕಾಗತ್ತೆ. ಇನ್ನುಳಿದ ಮಾಧ್ಯಮಗಳು ವಿರೋಧಿಗಳಿಗೆ ಟಕ್ಕರ್ ಅದು ಇದು ಹೇಳಿದೆ. ಈ ಮಾಧ್ಯಮ ವಿಸ್ತಾರಗೊಳ್ಳುತ್ತಿರುವಂತಹ ಕೇಶವ ಕೃಪದ ಎಡಿಟೋರಿಯಲ್ ಬೋರ್ಡ್ನ ಗೌರವಾಧ್ಯಕ್ಷ ಸ್ಥಾನವನ್ನು ಪಡೆದಿರುವಂತಹ ಮುಂದಿನ ದಿನಮಾನಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬೇರೆ ಬೇರೆ ಕಲರ್ ಕಲರ್ ಬಟ್ಟೆ ಹಾಕೊಂಡು ಕೈ ಮುಗಿಯುವಂತಹ ಪೋಸ್ಗಳಲ್ಲಿ ಕಾಣುವಂತಹ ಅತ್ತ ಪತ್ರಕರ್ತರೂ ಅಲ್ಲದೆ ಪತ್ರಕರ್ತರಾಗಿ ಪರಿಪೂರ್ಣವಾಗಿ ಉಳಿಯದೆ, ಇತ್ತ ರಾಜಕಾರಣಿಯಾಗಿ ಪರಿಪೂರ್ಣವಾಗಿ ಕಾಣಿಸಿಕೊಳ್ಳದೆ ಉಭಯ ಭ್ರಷ್ಟತೆಯಲ್ಲಿ ಒದ್ದಾಡುತ್ತಿರುವಂತಹ ತೊಳಲಾಡುತ್ತಿರುವಂತಹ ನಾಯಕರೊಬ್ಬರ ಆಂಗಲ್ ಯತೀಂದ್ರ ಹೇಳಿಕೆಯಿಂದ 10 ಕ್ಷೇತ್ರಗಳ ಕಳ್ಕೊಳ್ಳುತ್ತೆ. ಎಲ್ಲಿ? ಮೈಸೂರು, ಮಂಡ್ಯ, ಹಾಸನ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಉತ್ತರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಚಾಮರಾಜನಗರ. 10 ಕ್ಷೇತ್ರಗಳಿಗೆ 10 ಕ್ಷೇತ್ರಗಳನ್ನು BJP ಗೆದ್ದುಬಿಟ್ರೆ, ನಾನು ಮತ್ತೊಮ್ಮೆ ಹೇಳ್ತೀನಿ, ನಾನು ಪತ್ರಿಕೋದ್ಯಮ ಮಾಡಲ್ಲ, ಇನ್ನೊಂದು ಕ್ಯಾಮ್ರಾದ ಮುಂದೆ ಒಂದೇ ಒಂದು ಶಬ್ದ ಮಾತಾಡೋದು. ಲಾಜಿಕ್ ನೋಡಿ, 40-50 ವರ್ಷ ಪತ್ರಿಕೋದ್ಯಮ ಮಾಡಿರುವಂಥವ್ರು ಹೇಳೋದು ಹೇಗಿರುತ್ತೆ. ಮೈಸೂರಲ್ಲಿ ಇವತ್ತು ಪ್ರತಾಪ್ ಸಿಂಹ ಅವರ ಸ್ಥಿತಿ ಹೇಗಿದೆ ಅನ್ನೋದು ಗ್ರೌಂಡ್ಗೆ ಹೋಗಿರೋರಿಗೆ ವಾಸ್ತವ ಗೊತ್ತಾಗುತ್ತೆ. ಆದರೆ ಕೇಶವ ಕೃಪದ ಎಡಿಟೋರಿಯಲ್ ಬೋರ್ಡ್ ಹೇಳಿದ್ದೇ ಸತ್ಯ ಅಂತ ಹೇಳ್ತಾ ಕೂತ್ರೆ ಅವರಿಗಿಂತ ಪೆಂಗರು ಪೆಕರರು ಮತ್ತೊಬ್ರು ಇರೋದಿಲ್ಲ. ನೋಡಿ, 5 ಕಾಂಗ್ರೆಸ್ ಗೆದ್ದಿದೆ ಆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ JDS 2 ಗೆದ್ದಿದೆ, BJP 1 ಗೆದ್ದಿದೆ, ಕಾಂಗ್ರೆಸ್ 5 ಗೆದ್ದಿದೆ. ಆದರೂ ವಿಸ್ತಾರಗೊಳ್ಳುತ್ತಿರುವ ವಿಷಬಟ್ಟಲಿನ ಸುದ್ದಿ, ತಿರುಚಿದ ಸುದ್ದಿ, ಕೇಶವಕೃಪ ಎಡಿಟೋರಿಯಲ್ ಬೋರ್ಡ್ನ ಗೌರವಾಧ್ಯಕ್ಷರು ಕೊಟ್ಟಿರುವಂತಹ ಸುದ್ದಿ. ಮಂಡ್ಯದಲ್ಲಿ 7 ಕಾಂಗ್ರೆಸ್ ಗೆದ್ದಿದೆ, ಲೋಕಸಭಾ ಕ್ಷೇತ್ರಕ್ಕೆ 8 ವಿಧಾನಸಭಾ ಕ್ಷೇತ್ರಗಳು, ಮತ್ತೊಂದು JDS ಗೆದ್ದಿದೆ. ಇಲ್ಲೂ ಕೂಡ BJP ಬೆಂಬಲಿತ JDS ಗೆಲ್ಲೋದಕ್ಕೆ ಖಂಡಿತ ಸಾಧ್ಯ ಇದೆ, ಕಾಂಗ್ರೆಸ್ ಇಲ್ಲಿ ಕಷ್ಟ ಇದೆ. ಹಾಸನದಲ್ಲಿ ಸಾಕ್ಷಾತ್ ದೇವೇಗೌಡರು ನಿಂತರೂ ಕೂಡ ಸುಲಭಕ್ಕೆ JDS ಗೆಲ್ಲೋಕಾಗಲ್ಲ. ಅವರ ನಂಬರ್ 6 ಬರುತ್ತೆ, JDS 4, BJP 2, Congress 2, ಆದರೂ ಕೂಡ ಕಷ್ಟ ಇದೆ. ತುಮಕೂರಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ, ಅದರಲ್ಲಿ 2 BJP, 2 JDS, 4 Congress ಗೆದ್ದಿದೆ. ಇದು ಕೂಡ ಸುಲಭಕ್ಕೆ BJP ಪಾಲಾಗೋದಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ 6 ಸ್ಥಾನಗಳನ್ನು ಗೆದ್ದಿದೆ, 2 BJP ಗೆದ್ದಿದೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ಎಲ್ಲೂ ಕೂಡ ಸುಲಭಕ್ಕೆ BJP ಗೆಲ್ಲಕ್ಕಾಗಲ್ಲ. ಕೋಲಾರದಲ್ಲಿ ಕಾಂಗ್ರೆಸ್ 5 ಗೆದ್ದಿದೆ, 8 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯ ಪೈಕಿ 3 JDS ಗೆದ್ದಿದೆ. ಎಲ್ಲೂ ಕೂಡ BJP ಗೆಲ್ಲೋಕಾಗಲ್ಲ ಈ ಸಲ, ಸುಲಭ ಅಲ್ಲ. ಬೆಂಗಳೂರು ಉತ್ತರ ಒಂದು ಹಂತಕ್ಕೆ ಫೈಟ್ ಕೊಡಬಹುದು, ಗೆಲ್ಲುವಂತಹ ಅವಕಾಶಗಳಿದೆ. 5 bjp ಗೆದ್ದಿದೆ, 3 ಕಾಂಗ್ರೆಸ್ ಗೆದ್ದಿದೆ. ಬೆಂಗಳೂರು ದಕ್ಷಿಣ ಸುಲಭಕ್ಕೆ ಗೆಲ್ಲಬಹುದಾದಂತಹ bjpಯ ಕ್ಷೇತ್ರ. ಇಲ್ಲಿ 5 bjp ಗೆದ್ದಿದ್ರೆ 3 ಕಾಂಗ್ರೆಸ್ ಗೆದ್ದಿದೆ. ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಸುಲಭಕ್ಕೆ bjp ಗೆಲ್ಲೋಕ್ಕಾಗಲ್ಲ. ಇಲ್ಲಿ 5 ಕಾಂಗ್ರೆಸ್ ಗೆದ್ದಿದೆ, bjp 2 ಗೆದ್ದಿದೆ, jds 1 ಗೆದ್ದಿದೆ. ಚಾಮರಾಜನಗರದಲ್ಲಿ ನಾನು ಬರೆದು ಕೊಡ್ತೀನಿ ಮತ್ತೊಮ್ಮೆ, ಅಲ್ಲಿ ಈ ಸಲ bjp ಬಂದು ಬಿಟ್ರೆ ನಾನು ನಾಳೆಯಿಂದ ಈ ಚಾನೆಲ್ ಮುಚ್ಚಿ ಬಿಸಾಕ್ತೀನಿ. ನೋಡಿ, ಬೆಂಗಳೂರು ದಕ್ಷಿಣ ಮತ್ತು ಮಂಡ್ಯದಲ್ಲಿ ಮಾತ್ರ bjp jds ಮೈತ್ರಿ ಗೆದ್ದೇ ಗೆಲ್ಲಬಹುದಾದಂತಹ ಅವಕಾಶಗಳಿದೆ. ಇಂತಹ ಸಂದರ್ಭದಲ್ಲಿ ಅತಿ ದೊಡ್ಡ ಮಾಧ್ಯಮ, ವಿಸ್ತಾರಗೊಳ್ಳುತ್ತಿರುವ ವಿಷದ ಬಟ್ಟಲು ಆ ಮಾಧ್ಯಮ ಇನ್ನು ಕೆಲವೇ ದಿನಗಳಲ್ಲಿ, ಇಷ್ಟು ದಿನ ಅರೆಕಾಲಿಕ ಸಂಪಾದಕರಾಗಿ, ಅರೆಕಾಲಿಕ ಪತ್ರಕರ್ತರಾಗಿ, ಹವ್ಯಾಸಿ ರಾಜಕಾರಣಿಯಾಗಿ ಅಲ್ಲಿ ಕೂತು ಸುದ್ದಿಗಳನ್ನು ತಿದ್ದಿದ, ಓದಿದ, ಒಂದು ನರೇಟಿವ್ ಸೆಟ್ ಮಾಡಿದ ನಾಯಕರು, ಪತ್ರಕರ್ತರು, ಅತ್ತ ನಾಯಕರು ಇತ್ತ ಪತ್ರಕರ್ತರು ಆದಂತಹ ವ್ಯಕ್ತಿ ಯತೀಂದ್ರ siddaramaiah ಅವರ ಸುದ್ದಿಯನ್ನ ಬದಲಿಸಿದ್ರು. ಅಷ್ಟೇ ಅಲ್ಲ, ಅದಕ್ಕೆ ಬೇರೆದೇ ಆಂಗಲ್ ಕೊಟ್ರು.